ರಾಜ್ಯ ಪದವೀಧರ ಘಟಕದ ರಾಜ್ಯ ಅಧ್ಯಕ್ಷರಾಗಿ ನಮ್ಮ ಸರ್ಕಾರ ಕಳೆದ ಹತ್ತಾರು ವರ್ಷಗಳಿಗೆ ಹೆಚ್ಚು ಕಾಲ, ಅನೇಕ ವರ್ಷಗಳ ಕಾಲ ಸರ್ಕಾರ ಯಾವ್ಯಾವ ಕಾಂಗ್ರೆಸ್ ಸರ್ಕಾರ ಅಧಿಕಾರದಲ್ಲಿದೆ ಅಲ್ಲಿಂದ ಹಿಡಿದು ಅನೇಕ ಪದವೀಧರರಿಗೆ ಮತ್ತು ವಿಶೇಷವಾಗಿ ಶಿಕ್ಷಕರಿಗೆ ಅನೇಕ ಸವಲತ್ತುಗಳನ್ನು ಸೌಲಭ್ಯಗಳನ್ನು ಕೊಡಮಾಡಿದೆ. ಹಾಗಾಗಿ ಅದನ್ನೆಲ್ಲ ನಿಮ್ಮ ಮುಖಾಂತರ ಗೌರವಾನ್ವಿತ ಎಲ್ಲ ಮತದಾರ ಬಂಧುಗಳಿಗೆ ಮುಟ್ಟಿಸಬೇಕು ಹಾಗೆ ಅಂತ ಹೇಳಿ ನಾನು ಪ್ರವಾಸ ಮಾಡ್ತಾ ಇದ್ದೇನೆ. ಇವತ್ತು ನಿಮ್ಮ ಜೊತೆಗಿದ್ದೇನೆ. ಈಗಾಗಲೇ ತಮಗೆಲ್ಲ ಗೊತ್ತಿರುವಂತೆ ಶಿವಮೊಗ್ಗ ಪದವೀಧರ ಕ್ಷೇತ್ರಕ್ಕೆ ಈ ಭಾಗದ ನೈಋತ್ಯ ನೈಋತ್ಯ ಪದವೀಧರ ಕ್ಷೇತ್ರಕ್ಕೆ ಸುಮಾರು ಪದವೀಧರರು ಎಂಬತ್ನಾಲ್ಕು ಸಾವಿರ ಜನ ತಮ್ಮ ಮತವನ್ನು ನೋಂದಣಿ ಮಾಡಿಕೊಂಡಿದ್ದಾರೆ ಮತದಾರರಾಗಿ. ಮತ್ತು ಶಿವಮೊಗ್ಗ ಜಿಲ್ಲೆಯಲ್ಲಿ ಸುಮಾರು ಇಪ್ಪತ್ತೇಳು ಸಾವಿರ ಮತದಾರರು ನೋಂದಣಿಯಾಗಿದ್ದಾರೆ. ಶಿವಮೊಗ್ಗ ಸಿಟಿಯಲ್ಲಿ ಸುಮಾರು ಒಂಬತ್ತು ಸಾವಿರ ಜನ ಇದ್ದಾರೆ. ಈ ಭಾಗದಲ್ಲಿ ಶಿಕ್ಷಕರ ಕ್ಷೇತ್ರದಲ್ಲಿ ಸುಮಾರು ನಾಲ್ಕೂವರೆ ಸಾವಿರ ಮತದಾರರಿದ್ದಾರೆ. ಶಿವಮೊಗ್ಗದಲ್ಲಿ ಸುಮಾರು ಒಂದು ಸಾವಿರದ ಎಂಟುನೂರ ಎರಡು ಸಾವಿರ ಮತದಾರರಿದ್ದಾರೆ. ಈ ಎಲ್ಲ ಮತದಾರ ಬಂಧುಗಳು ಬರುವ ಮೂರನೇ ತಾರೀಕು ಬರುವ ಮೂರನೇ ತಾರೀಕು ಮತಗಟ್ಟೆಗೆ ಹೋಗಿ ಅವರು ತಮ್ಮ ಅಭ್ಯರ್ಥಿಗಳಿಗೆ ಮತವನ್ನು ಹಾಕ್ತಕ್ಕಂಥ ಈ ಅತ್ಯಂತ ಪವಿತ್ರ ಕಾರ್ಯದಲ್ಲಿ ನಾನು ಪಕ್ಷದ ಪರವಾಗಿ ಅವರಲ್ಲಿ ವಿನಂತಿ ಮಾಡ್ಕೊಳ್ಳೋದೇನಂತ ಹೇಳಿದ್ರೆ, ಮಾನ್ಯ ಸಿದ್ದರಾಮಯ್ಯನವರು ಹಿಂದೆ ಮುಖ್ಯಮಂತ್ರಿ ಆಗಿದ್ದಾಗ ಆರನೇ ವೇತನ ಆಯೋಗವನ್ನು ರೆಕಮೆಂಡ್ ಮಾಡಿದ್ರು, ಶಿಫಾರಸು ಮಾಡಿದ್ರು. ಆರನೇ ವೇತನ ಆಯೋಗವನ್ನು ಮಾನ್ಯ ಮುಖ್ಯಮಂತ್ರಿಗಳು ಸಿದ್ದರಾಮಯ್ಯನವರು ಆಗಿನ ಕಾಲದಲ್ಲಿ ಕಳೆದ ಬಾರಿ ಯಥಾವತ್ತಾಗಿ ವೇತನ ಆಯೋಗವನ್ನು ಜಾರಿಗೊಳಿಸಿದರು. ಹೀಗಾಗಿ ವೇತನ ಆಯೋಗವನ್ನು ಯಥಾವತ್ತಾಗಿ ಜಾರಿಗೊಳಿಸಿದ್ರಿಂದ ಪದವೀಧರ ನೌಕರರಿಗೆ ಮತ್ತು ಶಿಕ್ಷಕರಿಗೆ ಸುಮಾರು ಹತ್ತು ಸಾವಿರದಿಂದ ಇಪ್ಪತ್ತು ಇಪ್ಪತ್ತೈದು ಸಾವಿರದವರೆಗೆ ಬಹಳ ದೊಡ್ಡ ಸೌಲಭ್ಯಗಳನ್ನು ನೀಡಿದೆ. ಅನೇಕ ಸಂದರ್ಭಗಳಲ್ಲಿ ಅನೇಕ ಪೇ ಇತ್ತೀಚಿನ ಪೇ ಕಮಿಷನಲ್ಲಿ ಯಥಾವತ್ತಾಗಿ ಪೇ ಕಮಿಷನನ್ನು ಜಾರಿ ಮಾಡಿರ್ತಕ್ಕಂಥ ಬಹಳ ದೊಡ್ಡ ಕೆಲಸವನ್ನು ಮಾನ್ಯ ಸಿದ್ದರಾಮಯ್ಯ ಕಳೆದ ಬಾರಿ ಮಾಡಿದರು. ಅದಾದಮೇಲೆ ಈಗ ವೇತನ ಆರನೇ ಏಳನೇ ವೇತನ ಆಯೋಗ ಈಗಾಗಲೇ ನೇಮಕ ಆಗಿದೆ. ಏಳನೇ ವೇತನ ಆಯೋಗದವರು ಇಂಟೀರಿಯಂ ಮಧ್ಯಂತರ ವರದಿಯನ್ನು ಕೊಟ್ಟಿದ್ದಾರೆ. ಈಗಾಗಲೇ ಮಧ್ಯಂತರ ವರದಿಯ ಸೌಲಭ್ಯವನ್ನು ಈಗಾಗಲೇ ಕೊಡಮಾಡ್ತಾ ಇದ್ದಾರೆ. ಮತ್ತು ಚುನಾವಣೆ ಈಗ ಮತದಾನ ಕೌಂಟಿಂಗ್ ಆದ ತಕ್ಷಣವೇ ಏಳನೇ ವೇತನ.